ಓ ತಾಯಿ ಸುರವನ ಹೊಟ್ಟಾಗ ಬಿದ್ದಂಗ ಬೆಂಕಿ ಕಿಡಿ. ಬೋರ್ಯಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ. ಹತ್ತ ಬಡದ ಆದಂಗ ಗುಬ್ಬೆ ಮನೆ ಪುಡಿ ಪುಡಿ. ಹತ್ತ ಬಡದು ಆದಂಗ ಗುಬ್ಬೆ ಮನೆ ಪುಡಿ ಪುಡಿ. ಬಂದಪ್ಪ ಬೇಡಿ
ಶಿವನೇ
ಊರವನ ಹೊಟ್ಟೆಗ ಬಿದ್ದಂಗ ಬೆಂಕಿ ಕಿಡಿ. ಆ ಬೋರಾಡಿ ಬೋರಾಡಿ ಅಳತಳ ತಾಯಿ ದುಃಖ ಮಾಡಿ
ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಹೆತ್ತ ಕೂಗಾಡಿ ಹತ್ತ ಬಡದಾದಂಗ ಗುಬ್ಬೆ ಮನೆ ಪುಡಿ ಪುಡಿ. ಬಂದಿನಪ್ಪ ಬೇಡಿ. ಓ ತಾಯಿ ಸುರವನ ಹೊಟ್ಟಾಗ ಬಿದ್ದಂಗ ಬೆಂಕಿ ಕಿಡಿ. ಓರಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕೆ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಎಂತ ಕುಲಗೇಡಿ. ತಾಯಿ ಮಗನ ಅಗಲಿಸಿದ ಅಣ್ಣ ಎಂತ ಕುಲಗೇಡಿ.
ಬಂದಿನ
ಬೇಡಿ
ತಾಯಿ ಸುರವನ ಹೊಟ್ಟಾಗ
ಬಿದ್ದಂಗ ಬೆಂಕಿ ಕಿಡಿ. ಬೋರಾಡಿ ಬೋರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಿತ ಹೊತ್ತ ಹಡದ ಮಗನ ಮುಖ ನೋಡಿ.
ಶಿವನ ಮುಂದೆ ತಪ ಮಾಡಿ ವಂಜಿತನ ಬರಬೇಡಿ.
ಏ ಪಟ್ಟ ಹಿಡದ ಫಲ ಸಂತಾನ ಪರಿ ಪರಿದಿಂದ ಬೇಡಿ. ಏ ಜಗ ಬೆಳಗು ಮಗ ಹುಟ್ಟಿ ಬರ್ತಾನಂತ ಕೇಳಿ, ಜಗ ಬೆಳಗು ಮಗ ಹುಟ್ಟನಂತ ಹೇಳಿ ಶಿವ ಮಾತಾಡಿ. ಏ ಆನಂದದ ಅಲ್ಲಿ ಅಲ್ಲಿ ತೇಲಾಡಿ, ಓ ತಾಯಿ ಸುರನ ಹೊಟ್ಟಾಗ ಬೀರನ ಮೂಡಿ. ಲವ್ವಾತೋ ಲಪಡಾತೋ ಮನ್ನಿ ಯಾಕೆ ಮದುವೆಯಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನತಿತ್ತೋ.
ತಾಯಿ ಮಗನು ಅಗಲಿಸಿದ ಅಣ್ಣ ಅಂತ ಕುಲಗೇಡಿ ಬಂದ ಬಳದುವಂತ ಗೋಪಿ ಮನೆ ಪುಡಿ ಪುಡಿ
ತಾಯಿ ಕೈಯಂತ ಕೋಡಿ ಸೂರಮನ ಹೊಟ್ಯಾಗ ಬಿದ್ದಂಗಾಗ್ಯದ ಬೆಂಕಿ ಕಿಡಿ.
ಬೋರಾಡಿ ಬೋರಾಡಿ ಅಳತಳ ತಾಯಿ ದುಃಖ ಮಾಡಿ
ಹರಕೆ ಹೊತ್ತ ಹಡದ ಮಗನ
ಮುಖ ನೋಡಿ.
ಶಿವನ ಮುಂದ ಶರ್ಗೋಡಿ ಒಂಟಗಲಿಲೆ ತಪ್ಪ ಮಾಡಿ. ಹೌದು. ಬಟ್ಟ ಹಿಡದ ಫಲ ಸಂತಾನ ಪರಿ ಪರಿದಿಂದ ಬೇಡಿ. ಜಗ ಬೆಳಗು ಮಗ ಹುಡ್ತಾನಂತ ಹೇಳಿದಾನ ಮಾತಾಡಿ, ನಿನ್ನ ಹೊಟ್ಯಾಗ ಹುಟ್ಟಿ ಬರ್ತಾನ ಭಕ್ತಿದಿಂದ ಮಾತಾಡಿ. ಆನಂದದ ಅಲ್ಲಿ ಅಲ್ಲಿ ತೇಲಾಡಿ, ತಾಯಿ ಸುರವನ ಹೊಟ್ಯಾಗ ಬೀರನ ಮೂಡಿ. ಆ ಬೋರಾಡಿ ಚೀರಾಡಿ ತಳ ತಳ ತಾಯಿ ದುಃಖ ಮಾಡಿ, ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಅಂತ ಕುಲಗೇಡಿ ಹತ್ತ ಬಡದು ಆಗಸಿದ ಗುಬ್ಬಿ ಮನೆ ಪುಡಿ ಪುಡಿ ಎಂತದು ಬಂದ ಸೂರವನ ಬೆಂಕಿಗೆ
ಆ ಬೋರಾಡಿ
ಹೋರಾಡಿ ಹೋರಾಡಿ ಅಳತಳ ತಾಯಿ ದುಃಖ ಮಾಡಿ ಅಕ್ಕಿ ಹೊತ್ತ ಮಗನ ಮುಖ ನೋಡಿ.
ಲವಮಾಸ ತುಂಬಿ ಬೀರಣ ಬವಕ ಹುಟ್ಟಿ ಬಂದು ಗಡಿ.
ತಕ್ಕನ ತಕ್ಕನ ತಂದು ತಾಕದೇನ ತಾಕದೇನ ಹೋ.
ಆ ಸೋಲಗೆ ತೆರಿಗೊದ್ದು ಎಲವ ಮುರದ ಮಾಡನ ಪುಡಿ ಪುಡಿ.
ಹೌದು.
ಏ ಸತ್ಯ ನೆಲದ ಸೂಲಗೆತ್ತರು ಗೌಡನ ಮನೆಗೆ ಹೋಗ್ಯಾರ ಓಡಿ. ಕಳವಿ ನಾರಾಯಣ ಗೌಡಾಗ ಹೇಳತಾರ ಚಾಳಿ. ನಾರಾಯಣ ಗೌಡ ಮಾರಿ ಸಣ್ಣ ಮಾಡಿ ಓ ಜ್ಯೋತಿಷಾಗಿ ಹೊಂಟೋ ಸೂರವನ ಮನಿ ಕಾಡಿ. ಲವ್ವಾತೋ ಲಪಡಾತೋ ಮನ್ನಿ ಯಾಕೆ ಮದುವೆಯಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನತಿತ್ತೋ.
ಅಣ್ಣ
ಗುಳಗಡಿ ಹದ ಬಡದು ಆದಂಗ ಗುಬ್ಬಿ ಮನೆ ಪುಡಿ ಪುಡಿ ಎಂತದು ಬಂದಿಲ್ಲ ಬೇಡಿ.
ಎಂತದು ಬಂದ ಹೊಟ್ಯಾಗ ಬಿದ್ದಂಗ ಬೆಂಕಿ ಕಿಡಿ.
ಆ ಬೋರಾಡಿ
ಹೋರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ಆ ಚಂದನಗಿರಿ ಪುರವೆಲ್ಲ ಖುಷಿನ ನೋಡಿ ಮುತ್ತಾಡಿ.
ಹೌದು. ಹೌದು.
ಆ ಹೊನ್ನ ಹೊತ್ತಿಲ ಅಂಗಲ ಪದ್ಮ ಬೀರನಗ ಬಂಗಾರ ಜಡಿ.
ಹೌದು.
ತೊಟ್ಟಿಲ ಕಾರ್ಯ ನಡೆಸ್ಯಾರ ರೈತರೆಲ್ಲ ಕೂಡಿ. ಬಂಗಾರ ತೊಟ್ಟಿಲ ಕಟ್ಟ್ಯಾರ ಬೆಳ್ಳಿ ಹಗ್ಗ ಮಾಡಿ. ಎಂದು ಜೋಗಳ ಹಾಡಿ ಓ ವೀರನೆಂದು ಹೆಸರ ಇಟ್ಟರು ಹಾಡಿ. ಹೋರಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಎತ್ತ ಕುದಿಗಾಡಿ.
ಹದ್ದ ಬಡದ ಆದಂಗ ಗೋಪಿ ಮನೆ ಪುಡಿ ಪುಡಿ ಎಂತಾದ ಬಂದಿನಪ್ಪ ಬೇಡಿ. ಓ, ತಾಯಿ ಸುರನ ಹೊಟ್ಟೆಗ ಬಿದ್ದದ ಬೆಂಕಿ ಕಿಡಿ.
ಹೋರಾಡಿ ಹೋರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ಇದನ್ನೇ ಯಾಕೆ ಹಿಂಗಾಲಕತ್ತದ?
ಇದೇ ಯಾಕೆ ಹಿಂಗೆ ಮಾಡಕತ್ತಾನ್ರಿ ಗಣಪತಿ?
ಇಲ್ಲಿ ಈ ಸುನಗಾ ಗ್ರಾಮದೊಳಗ ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಐತಿ.
ಹೌದು.
ಏನೇ ಹಾಡಿದ್ರು ಹೊಸವು ಹಾಡಬೇಕು, ಅವ್ರದ್ದು ನೋಡಿ ನಾವು ಕಲಿಬೇಕಂತಕ್ಕಂಥದ್ದು. ಯಾಕಂತ ಕೇಳಿದ್ರ ಸಂಘ ಈಗ ಬರಾಗ ನಾವೊಂದು ಸುರು ಬರಾಳಾಗ ಒಂದು ಹುಡುಗ ರಾಯಣ್ಣನ ಹಾಡ ಹಾಡ್ದ, ಭಾಳ ಚಂದ ಹಾಡ್ದ.
ಯಾಕ್ರಿಪ್ಪ? ಹೌದಾ?
ಹಾಡನಿಲ್ರಿ?
ಹಾ ಹಾ.
ಅದಕ್ಕೆ ಇವರು ಹೊಸ ದಾಟಿಗಳು ಹಿಂಗೆ ಹಾಡಬೇಕು, ಹಿಂಗೆ ಹಾಡಿದ ಪಿಂಟು ಮಾಸ್ತರ್ ಹಿಂಗೆ ಹಾಡನ ಇದು ನೋಡಿ ನಾ ಕಲ್ಕೋಬೇಕಂತೇಳಿ ನನ್ನಲ್ಲಿರ್ತಕ್ಕಂಥದ್ದು ಅವ್ರು ಕಲೀಲಿ ಅಂತ ಹೇಳಿ ತಿಳ್ಕೊಂಡು ಇದು ಹೊಸ ದಾಟಿ, ಇದು ಬರಾಗಿ ಇವತ್ತು ಗಾಡ್ಯಾಗ ಬರ್ಕೊಂಡು ಬಂದಿರು, ಅದು ಹೊಸದ ಹಾಡಗತ್ತಿನ ಪುಣ್ಯಾತ್ಮರೇ.
ಹೌದು.
ತಾಯಿ ಸೂರಾಮ ದೇವಿಗೆ ಬೀರ್ ದೇವ್ರ ಹ್ಯಾಂಗ ಸೂರಾಮ ದೇವಿ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಬೀರ್ ದೇವ್ರಿಗೆ ಕಳವಿ ನಾರಾಯಣಗೌಡ ಹ್ಯಾಂಗ ಕಾಡ್ಯ ನೋಡಿ ಇದ್ರೊಳಗೆ ಬರ್ಲಕತ್ತ.
ಹೌದು. ಹೌದು, ಬರ್ಲಕ್ಕಂತದ
ಹೊಸದು
ನೋಡ್ರಿ ಯಾಕೆ ಕೂತಾರ ಸರ್ಕಾರ ದವಾಖಾನೆ ಅಡ್ಮಿಟಿ ಮಾಡ್ದಂಗ ಆಗ್ಯದ.
ಹಾ, ಇಲ್ಲೇನ ಹಾಡಿದ್ರಲ್ಲ ನಮ್ಮ ಜೋತುಬಾಯಿ ಗೌಡ್ತಿಯವರು, ಭಾಳ ಚಂದ ಹಾಡಿದ್ರು ಅವರು.
ಹಾ ಹಾ, ಹೌದು.
ಇರ್ಲಿ ಗೌಡ್ತ್ಯಾರ.
ಇದೊಂದು ನೆಕ್ಸ್ಟ್ ಹೋಲ್ ಇದೊಂದು ಸಾರಿ.
ಹಾ. ಏ ಓಲೆಲ್ಲಕ್ಕೇನದು, ಯಾಕಂದ್ರ ನಾ ಸಿಟ್ಟಿಗೆ ಅಂದ್ರೆ ಇವ್ರು ಇಲ್ಲಿ ನಿಡ್ರಲ್ಲ.
ಹೌದು. ಮೊದಲು ನಮ್ಮ ಕಾಕ ನಿಂಡೋಲ್ಲ ಬೀರು ಕಾಕ.
ಹಾ, ಇರ್ಲಿ. ಕಾರ್ಯಕ್ರಮ ಒಳ್ಳೆ ಮನೋರಂಜನೆ ಕಾರ್ಯಕ್ರಮ, ಅವರೂ ಕೂಡ ಮನೋರಂಜನೆ ಕೊಟ್ಟಾರ, ನಾನು ಮನೋರಂಜನೆ ಕೊಟ್ಟೀನಿ.
ಹೌದು.
ಹೆಂಗಂತ ಕೇಳಿದ್ರ ಮತ್ತ ಯಾವ ಜಾಗದಾಗ ಹೆಂಗ ನಡಿಬೇಕು ಹಂಗ ನಡೀತಿರ್ತಾವ.
ಹೆಂಗ್ರಿಪ್ಪ? ಹೌದು ಹೌದು.
ಇವತ್ತೇನ ಅಂತ ಮೇಳಗಳು ಕೂಡ್ಸಿಲ್ ಪುಣ್ಯಾತ್ಮರೇ. ಒಳ್ಳೆ ಗುರು ಹಿರಿಯರು ಇವತ್ತಿನ ದಿವಸ ಈ ಸುನಗಾ ಗ್ರಾಮದಾಗ ಹಿರಿಯರು ಹೆಂಗಾರತ್ ಕೇಳಿದ್ರ ಖರೆ ಪುಣ್ಯಾತ್ಮರೇ, ಇವತ್ತು ಕಲಾವಂತರನ್ನ ಕರೆಸಿ ಬೆಳೆಸುವಂತ ಊರು ಯಾವ್ದಾರು ಇದ್ದಾರ ಇಲ್ಲಿ ಇದು ಸುನಗಾ ಗ್ರಾಮ ಸಬದ ಕೈ ಎತ್ತಿ ಹೇಳ್ತಕ್ಕಂಥ ಮಾತು.
ಹೌದು. ಹೆಂಗ್ರಿಪ್ಪ? ಹೌದಾ? ಹೌದು ಹೌದು ಹೌದು. ಇದೇನು ಮಾತು?
ಒಳ್ಳೆ ಭಾಳ ಚಂದ ಈ ಕಾರ್ಯಕ್ರಮ ನಡೆಸ್ಕೊಟ್ಟಿರಿ ಪುಣ್ಯಾತ್ಮರೇ.
ಹೌದು.
ಎಲ್ಲ ಕಡೆ ನಾವು ಬಿಟ್ಟು ಬಂದಿದ್ದಕ್ಕಿಂತ ಒಂದು ಹಿತ ಐತಿ ಇಲ್ಲಿ.
ಹೌದು ಹೌದು.
ಹೌದಲ್ಲ?
ಹೌದಲ್ಲ.
ಇರ್ಲಿ, ಹೊಸ ಚಾಲಿದ್ರು ಕೂಡ ಹೆಂಗ ಚಂದನಗಿರಿ ಪುರವೆಲ್ಲ ಖುಷಿನ ನೋಡಿ ಮುದ್ದಾಡಿ, ಒನ್ನ ಹೊಸ್ತಿಲ ಅಂಗಲ ಪದ್ಮ ಬೀರನಗ ಬಂಗಾರ ಜಡಿ.
ಹೌದು, ಹೇಳ್ರಿಪ್ಪ. ಹೌದು.
ತೊಟ್ಟಿಲ ಕಾರ್ಯ ನಡೆಸ್ಯಾರ ರೈತರೆಲ್ಲ ಕೂಡಿ, ಬಂಗಾರ ತೊಟ್ಟಿಲ ಕಟ್ಟಾರ ಬೆಳ್ಳಿ ಹಗ್ಗ
ಮಾಡಿ.
ಏ ಜೋ ಜೋ ಎಂದು ಜೋಗಳ ಪಾಡಿ ಓ ವೀರನೆಂದು ಹೆಸರ ಇಟ್ಟರು ಹಾಡಿ ಹೋರಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ
ತಾಯಿ ಮಗನ ಅಗಲಿಸಿದ ಅಣ್ಣ ಹಂತ ಕುಲಗಾಡಿ ಹತ್ತ ಬಡದಾದಂಗ ಗುಬ್ಬಿ ಮರಿ ಪುಡಿ ಪುಡಿ ಎಂದದು ಬಂತ ಸಂಕಟ ನನಗ
ತಾಯಿ ಮಗನ ಅಗಲಿಸಿದ. ಹತ್ತ ಬಡ್ದು ಓಹೋ
ಮಗ್ಗಗ ಬಿದ್ದಂಗ ಬೆಂಕಿ ಕೀಡಿ. ಹೋರಾಡಿ ಹೋರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ನಾರಾಯಣ ಬಂದ ಸೂರವನ ಮನಿ ಕಾಡೆ
ತಕ್ಕನ ತಕ್ಕನ ತಕ್ಕ ತಕ್ಕ ದಿನ ತಕ್ಕ ದಿನ.
ಉಸಿನ ನೋಡಿ ಕುಂಡಲ ಹೇಳ್ತಾನ ಕುಂತು ಮನಿಯಾಗ ಚಾಡಿ.
ಹೌದು ಕಾಕ, ಬಂಡ್ರ ಹಂಗೆ ಹಚ್ಬಾರ್ಪ, ಬರೀ ಮಾರಿಗೆ ಹಚ್ಚಾಕ ನೀ ಉರಿತದ.
ಹತ್ರ ಹಣಿ ಮೇಲೆ
ಈಗ ಕಾರ್ಯಕ್ರಮದ ನಮ್ಗೆ ಮಾರಿಗೆ ಹಚ್ಚ, ಬರೀ ಗನ್ನಕ್ಕ ಹಚ್ಚ ಬನ್ನಿ ಗನ್ನಕ್ಕ ಹಂಗ.
ಇರ್ಲಿ ಇರ್ಲಿ, ಅವ್ರದ್ದು ಒಂದು ಹಂಬಲ.
ಇದು ಕಣ್ಣ ಬಿದ್ದು ಏನಾಗ್ತದ?
ಎಲ್ಲರೂ ಯಾಕ್ರಿ ಜಾ ಇಲ್ರಿ, ಸಂತಿಗೆ ಬಂದವರು ಒಬ್ರು ಬದನಿಕಾಯಿ ತೋತಾರ, ಒಬ್ರು ಟಮಾಟಿ ತೋತಾರ, ನಡವೆ.
ಒಂದು ಹೀರಿಕಾಯಿ ತೋತಾರ.
ಅಷ್ಟರೊಳಗ ನಾರಾಯಣ ಬಂದ ಸೂರವನ ಮನೆ ಕಾಡೆ. ಕುಶನ ನೋಡಿ ಕುಂಡಲಿ ಹೇಳ್ತಾನ ಕುಂತು ಮನೆಯಾಗ ಚಾಡೆ.
ಹೌದು ಹೌದಾ?
ಕೆಟ್ಟಗಳಾಗ ಜನಸದ ಕೂಸ ಬಾಳ ಕೆಟ್ಟ ಕೋಡಿ ಆರ್ಯಣಕ ಕಳುವಂಗ ಮಾಡ ತಾಯಿಗ ಮಾಡ. ಆ ಸಂಶಯದಿಂದ ಸುಳ್ಳ ಗೌಡ ಕಾಡಿ ಆ ಆರಣಕ ಬೆಟ್ಟನ ಕೇಳ್ರಿ ಅರುಗೇಡಿ. ಲವ್ವಾತೋ ಲಪಡಾತೋ ಮನ್ನಿ ಯಾಕಿ ಮದಿಯಾತೋ ಕೈ ಮುಗಿತೀನಿ ಮದುವೆಗೆ ಬಾರೋ
ತಾಯಿ ಮಗನ ಅಗಲಿಸಿದ ಅಣ್ಣ ಹೆಂತ ಕುಣಿಗಾಡಿ
ಹತ್ತ ಬಡದು ಆದಂಗ
ಒಪ್ಪಿ ಮನಿ ಪುಡಿ ಪುಡಿ
ಎಂತಾದು ಬಂದಪ್ಪ ಬೇಡಿ ವೀರನಗ ಬಿದ್ದಾಗ ಆಗ್ಯದ ಬೆಂಕಿ.
ಹೊಟ್ಟೆಗ ಬೋರಾಡಿ ಬೋರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ಉಳದ ಕತೆ ಮುಂದಿನ ಸಂದಿಗೆ ಹೇಳತ್ತೇವ್ರಿ ಹಾಡಿ. ಅಕ್ಕ ಮಯವನ ಕೈಯಾಗ ಸಿಕ್ಕು ಬೆಳದ ಬಿರಣ ಉಂಡಾಡಿ.
ಹೌದು.
ಅಫಜಲಪುರದಾಗ ಎಡ್ರಮಿಸಿದ್ದನು ಶಿಸ್ತಾಗಿ ಕಟ್ಟರ ಗುಡಿ, ಭಕ್ತಿದಿಂದ ಪಾದಾಗಿಡಿ ಕರ್ಮಗಳು ಹೋಗ್ತವ ಓಡಿ. ಆ ಶಿವನಿಗೆ ಶಿವರಾಯ ಕವಿ ಹಿಂಗ ಮಾಡಿ ಓ, ಕುಡಿದ ಸಬ್ದಾಗ ಪಿಂಟು ಹಾಡವೋ ಗುಣಜ್ಞಾನಿ. ನೀ ಅಲ್ಲಿ ನಾ ಇಲ್ಲಿ ಮರಗುದಾತ ಮನದಲ್ಲಿ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನತೀತೋ. ನೋವಾತೋ ಲಪಡಾತೋ ಮೊನ್ನೆ ಯಾಕೆ ಮದುವೆಯಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನತೀತೋ.
ತಾಯಿ ಮಗನ ಅಗಲಿಸಿದ ಅಣ್ಣ ಹೆಂತ ಕುಳಿಗಾಡಿ ಹತ್ತ ಬಡದ ಆದಂಗ ಗೋಪಿ ಮನೆ ಹುಡುಕೋಡಿ.
ಅರರರರ, ಪದ ಹಾಡಿದ್ರೆ ಗುಬ್ಬಿ ಮಕ್ಕಳ ಒಳಗೆ ಒಳಗಾಗಿರ್ಬೇಕು. ತಾಯಿ ಮಗನ ದೈವ ಅಂತ ಕೋಡಿ
ಸೋದರವನ ಬಿದ್ದಂಗಾಯ್ತು
ಹೊಟ್ಟಾಗ ಬೆಂಕಿಗೆ.
ಬೋರಾಡಿ ಬೋರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಮಗನ ಮಗನ ಮುಖ ನೋಡಿ.
ಉಳದ ಕತ್ತು ಮುಂದಿನ ಸಂದಿಗೆ, ಮುಂದಿನ ಸಂದಿಗಿಲ್ಲ ಮತ್ತಿಲ್ಲ. ಈ ಸುಣಗಾ ಗ್ರಾಮದಾಗ ನಾ ಹಾಡ್ಕಿ ಮಾಡ್ಬೇಕಾದ್ರ ಏ ಬರ್ರಿ
ಹೌದು. ಬರ್ರಿ ಕಾಕ, ಈಗ ಬರ್ರಿ.
ಕೈ ಹಿಡೀರಿ.
ಇತ್ತಾತ್ ಬರ್ರಿ.
ಹಾ ಹಾ.
ಯಾಕಂದ್ರೆ ನಾವು ಇನ್ನ 26ರಲ್ಲಿ 27 ವಯಸ್ಸಿನ ಇದ್ರು, ಇವ್ರು ಅರ್ಧನ ಆಗಲ್ಲ ಅಂತ ಹೇಳ್ತೀನಿ.
ಏ ಕಾಕ ನೋಡ್ರಿ, ಹಂಗ ಅದೈತ್ರಿ.
ಇವ್ರು ಮುಂಡುಗ್ನೂರವ್ರಿ. ನನ್ನಪ್ಪ ಮುಂಡುಗನೂರು ಮಾಳಿಂಗರ ಮುತ್ತಿನ ಆಶೀರ್ವಾದ ಐತಿ ಇವ್ರಿಗೆ. ಇರ್ಲಿ ಇರ್ಲಿ, ಇಂಥ ಹಿರಿಯರು ಇರಬೇಕು.
ಹೌದು, ಜೋಡಿ ಹುಲಿ ಕ್ರಿಯೇಷನ್ ಹಾಕಪ್ಪ ಇವ್ರದಿಬ್ರು.
ಯಾಕಂತ ಕೇಳಿದ್ರ ಇವತ್ತು ಈ ಸುಣಗಾ ಗ್ರಾಮದಾಗ ಹಾಡ್ದಾಗ ಪಕ್ಕದ ಹಳ್ಳಿಯವರು ಹಾಡ್ಕೆ ಕೇಳಕ್ ಬಂದ ನಮ್ಮ ನಂಬರ್ ಒಯ್ದಾರ.
ಹೌದು ಹೌದು,
ಮತ್ತೆಲ್ಲರ ಹಾಡ್ತೆ ಅಂತಕ್ಕಂಥ ಮಾತು ಹೇಳಿ ಹೆಂಗ ಉಳದ ಕತೆ ಮುಂದಿನ ಸಂದಿಗೆ ಹೇಳತ್ತೇವ್ರಿ ಹಾಡಿ.
ಹೇಳಿ ಹೇಳಿ.
ಕೈಯಾಗ ಸಿಕ್ಕು ಬೆಳೆದು ಬಿರಣ ಉಂಡಾಡು. ಸುಣಗ ಊರಾಗ ಬೀರಣ್ಣ ದೇವರದು ಶಿಸ್ತಾಗಿ ಕಟ್ಟರ ಗುಡಿ. ಭಕ್ತಿದಿಂದ ಪಾದ ಹಿಡಿ ಕರ್ಮ ಹೋಗತಾವ ಓಡಿ. ಆ ಶಿವನಿಗೆ ಶಿವರಾಯ ಕವಿ ಹಿಂಗ ಮಾಡಿ ಆ ಕುಡಿದ ಸಬ್ದಾಗ ಪಿಂಟು ಹಾಡವ ಕುಣದ್ಯಾಡಿ ಓಡಾಡಿ ಚೀರಾಡಿ ಅಳತಾಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ಚೀರಾಡಿ ಅಳತಾಳ ತಾಯಿ ದುಃಖ ಮಾಡಿ ಹರಕೆ ಹೊತ್ತ ಹಡದ ಮಗನ ಮುಖ ನೋಡಿ. ಹೋರಾಡಿ ಚೀರಾಡಿ ಅಳತಾಳ ತಾಯಿ ದುಃಖ ಮಾಡಿ ಹರಕೆ ಹೊತ್ತ ಹಡದ ಮಗನ ಮುಖ ನೋಡಿ.
ಹರಕಿ ಹಡದ ನೋಡಿ ಮುಖ.
ಮುಖ ನೋಡಿ. ಆ.